ಶ್ರೀಮತೆ ರಾಮಾನುಜಾಯ ನಮಃ. ಗ್ರಹಣದ ತಮಾಷೆ. ಎಷ್ಟು ವಿಧ ಗ್ರಹಣಗಳಿದೆ? ಗ್ರಹಣಂ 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 ಗ್ರಹಣಂ, ಚಂದ್ರಗ್ರಹಣಂ ಸೂರ್ಯಗ್ರಹಣಂ ಮಂತ್ರಗ್ರಹಣಂ ಪಾಣಿಗ್ರಹಣಂ ವ್ರತಸದ್ಗ್ರಹಣಂ ಚೋರಗ್ರಹಣಂ ವಾಸಗ್ರಹಣಂ ವಾಸೋಗ್ರಹಣಂ ಪ್ರೇರಣಗ್ರಹಣಂ ಶತ್ರುಗ್ರಹಣಂ ಕಿಮಿದಂ ಗ್ರಹಣಂ ಕತಿವಾಗ್ರಹಣಂ ಬಾಲವಿವೇಚಯ ಸರ್ವಂಗ್ರಹಣಂ. ಚಂದ್ರಗ್ರಹಣ ಸೂರ್ಯಗ್ರಹಣಗಳು ಎರಡೂ ಗೊತ್ತು. ಆದರೆ ಮದುವೆಯಲ್ಲಿ ಪಾಣಿಗ್ರಹಣವಾಗುತ್ತೆ, ಪೊಲೀಸ್ನವನು ಕಳ್ಳನ ಹಿಡಿತಾನೆ, ಪ ಚೋರಗ್ರಹಣ. ವ್ರತ ಹಿಡೀತಾರೆ, ಬಟ್ಟೆ ಹಿಡೀತಾರೆ, ಮನೆ ಹಿಡೀತಾರೆ, ಆಯುಧ ಹಿಡೀತಾರೆ, ಶತ್ರುವನ್ನು ಹಿಡೀತಾರೆ. ಇನ್ನೂ ಎಷ್ಟು ಗ್ರಹಣಗಳಿದೆಯೋ ಗೊತ್ತಿಲ್ಲ, ಎಲ್ಲವೂ ಗ್ರಹಣ. ಅಯ್ಯ ಹುಡುಗ, ಗೊತ್ತಿಲ್ಲದೆ ಇರೋನೇ, ಎಲ್ಲ ಗ್ರಹಣಗಳನ್ನು ವಿಮರ್ಶೆ ಮಾಡಪ್ಪ. ಸೂರ್ಯಚಂದ್ರ ಗ್ರಹಣಗಳಿಗೆ ಉಪರಾಗ ಅಂತ ಹೆಸರು. ಆದರೆ ಉಳಿದ ಗ್ರಹಣಗಳಿಗೆ, ಪಾಣಿಗ್ರಹಣ ಚೋರಗ್ರಹಣಗಳಿಗೆ ಉಪರಾಗ ಅಂತ ಹೆಸರಿಲ್ಲ. ಜ್ಞಾಪಕ ಇಟ್ಕೊಳ್ಳಿ. ಸೂರ್ಯನನ್ನು ರಾಹುಕೇತುಗಳು ಹಿಡೀತಾರೆ, ಚಂದ್ರನನ್ನು ರಾಹುಕೇತುಗಳು ಹಿಡೀತಾರೆ ಅನ್ನೋದು ಆ ಗ್ರಹಣ ಶಬ್ದಕ್ಕೆ ಅರ್ಥ. ಗ್ರಹಣ ಅಂದರೆ ಹಿಡಿಯೋದಷ್ಟೆ. ದರ್ಭೆಯನ್ನು ಕೈಲಿ ಹಿಡಿದರೆ ದರ್ಭಗ್ರಹಣ, ಜಪಮಾಲೆಯನ್ನು ಕೈಲಿ ಹಿಡಿದರೆ ಮಾಲಾಗ್ರಹಣ. ಯಾವುದನ್ನು ಹಿಡಿದೇವೆ ಅದರ ಗ್ರಹಣ, ಈ ಲೆಕ್ಕವಿಲ್ಲದಷ್ಟು ಗ್ರಹಣ ಆಗತ್ತೆ. ಆದ್ದರಿಂದ ಗ್ರಹಣ ಅನ್ನೋ ಶಬ್ದದ ಅರ್ಥವನ್ನು ತಿಳಿದು ಆಯಾಯ ಪ್ರಸಂಗಗಳಿಗೆ ತಕ್ಕಂತೆ ಬಳಸಬೇಕು. ಗ್ರಹ ಅನ್ನೋದಕ್ಕೆ ಮೂಲಧಾತು ಗ್ರಹ ಉಪಾದಾನೆ, ತೆಗೆದುಕೊಳ್ಳುವುದು ಅಂತ ಅಷ್ಟೇ ಅರ್ಥ, ಇನ್ನೇನೂ ಇಲ್ಲ. ಒಂದು ಹುಲ್ಲು ಕೆಳಗಡೆ ಬಿದ್ದಿದೆ, ಅದನ್ನು ಕೈಲಿ ಎತ್ಕೊಳ್ತಾನೆ, ತೃಣಗ್ರಹಣ. ಒಂದು ರೂಪಾಯಿ ಕೆಳಗೆ ಬಿದ್ದಿದೆ, ಅದನ್ನು ತಗೊಳ್ತಾನೆ ಮೇಲಕ್ಕೆ, ರೂಪ್ಯಕ ಗ್ರಹಣ. ಇದು ಇಲ್ಲಿ ಗ್ರಹಣದ ತಮಾಷೆ. ಶ್ರೀಮತೇ ರಾಮಾನುಜಾಯ ನಮಃ.